ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳು ಕೋರ್ಸ್ ಐದು ಇದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆ, ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ಮತ್ತು ಅವುಗಳ ಸ್ವಲ್ಪ ವಿವರಣೆಗಳ ವಿವರಣೆಗಳನ್ನು ಕೂಡ ನಾವು ಇವತ್ತು ತಿಳಿತಾ ಹೋಗುವ. ಘಟಕ ಒಂದರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಐದು ಅಂಕಕ್ಕೆ, ಹದಿನೈದು ಅಂಕಕ್ಕೆ, ಹತ್ತು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ ಸ್ನೇಹಿತರೆ. ಆರಂಭದಲ್ಲಿ ಅಂತಾರಾಷ್ಟ್ರೀಯದ ಬಗ್ಗೆ ನಾವು ಕಲ್ತ್ಕೊಳ್ಬೇಕು, ಅದರ ಸ್ವರೂಪ, ಅದರ ವ್ಯಾಪ್ತಿ ಕಲೀಲೇಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದಾದ ನಂತರ ಘಟಕ ಮೂರರಲ್ಲಿ ರಾಷ್ಟ್ರೀಯ ಶಕ್ತಿಯ ಸ್ವರೂಪ, ಪ್ರಾಮುಖ್ಯತೆ, ರಾಷ್ಟ್ರೀಯ ಶಕ್ತಿಯ ಗೋಚರ ಅಂಶಗಳು ಹದಿನೈದು ಅಂಕಕ್ಕೆ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆ. ಇಲ್ಲಿ ನಾನು ಎರಡು ಮೂರು ಸಲ ಹದಿನೈದು ಅಂಕಕ್ಕೆ ಬರೆದಿದ್ದೇನೆ ಅಂತ ಹೇಳಿದರೆ ಅದು ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಾಗ ಅದನ್ನೆಲ್ಲ ನೋಡಿಕೊಂಡು ನಾನು ಅಷ್ಟು ಸಲ ಬರೆದಿರುವಂಥದ್ದು. ಇಲ್ಲಿ ಒಂದು ನಾಲ್ಕು ಸಲ ನಾಲ್ಕು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಾಷ್ಟ್ರೀಯ ಶಕ್ತಿಯ ಗೋಚರ ಅಂಶಗಳಿರ್ಬೋದು, ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆಗಳನ್ನು ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಮಿತಿಗಳು ಐದು ಅಂಕಕ್ಕೆ, ವಿದೇಶಾಂಗ ನೀತಿಯ ಸ್ವರೂಪ ಮಹತ್ವ, ಆಂತರಿಕ ನೀತಿ ವಿದೇಶ ನೀತಿಗಳಿಗಿರುವ ಸಂಬಂಧ ಐದು ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳನ್ನು ಎರಡು ಬಾರಿ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದು ಬ್ಲಾಕ್ ಒಂದರಲ್ಲಿ ಇವಿಷ್ಟು ವಿಚಾರಗಳು ಬರುವಂಥದ್ದು. ಇವುಗಳನ್ನೆಲ್ಲ ಓದ್ತಾ ಹೋಗಬೇಕು, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಅದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡದಿದ್ದಾಗ ನಾವು ಪಾಯಿಂಟ್ಸ್ಗಳನ್ನು ಮಾಡಿ ಬರಿಬೇಕಾಗ್ತದೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಸಂಬಂಧ ಅಂದರೆ ಏನು? ದೇಶ ದೇಶದ ನಡುವೆ, ಬೇರೆ ದೇಶ, ಈಗ ನಮ್ಮ ದೇಶ ಮತ್ತು ಇತರ ದೇಶದ ನಡುವಿನ ಸಂಬಂಧ ಇದೆಯಲ್ಲ, ಅದನ್ನು ಅಂತಾರಾಷ್ಟ್ರೀಯ ಸಂಬಂಧ ಅಂತ ಹೇಳುವಂಥದ್ದು. ನಮ್ಮ ಒಂದು ಹಿತಾಸಕ್ತಿಗಳನ್ನು, ಅದರ ಯಾವುದೇ ರೀತಿಯ ತೊಂದರೆ ಉಂಟಾದಾಗ ಅಂತಾರಾಷ್ಟ್ರೀಯ ಸಂಬಂಧದಿಂದ ಅವರು ನಮಗೆ ಸಹಾಯವನ್ನು ಮಾಡುವಂಥದ್ದೆಲ್ಲ ಕಾಣ್ಬೋದು. ಎರಡು ರಾಷ್ಟ್ರಗಳ ನಡುವಿನ ವ್ಯವಹಾರ, ಎರಡು ರಾಷ್ಟ್ರಗಳ ನಡುವಿನ ಸಂಬಂಧವೇ ಅಂತಾರಾಷ್ಟ್ರೀಯ ಸಂಬಂಧ ಅಂತ ಹೇಳುವಂಥದ್ದು. ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಬಂಧವಾಗಿದೆ. ಇದು ಎಲ್ಲ ರೀತಿಯ ಒಂದು ಒಂದು ಸರಕು, ವಿಚಾರಗಳು, ವ್ಯವಹಾರಗಳು ಎಲ್ಲವನ್ನು ಕೂಡ ಒಳಗೊಂಡಿರುವಂಥದ್ದು. ಅದರ ಯಾವುದಾದ್ರೂ ಎರಡು ವ್ಯಾಖ್ಯೆಯನ್ನು ಕಲಿತುಕೊಳ್ಳಿ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬಲಯುತ ರಾಷ್ಟ್ರಗಳ ನಡುವಿನ ಸಂಬಂಧ ಎಂದು ವಿವರಿಸಲಾಗಿದೆ. ಫ್ರೆಡ್ರಿಕ್ ಹಾರ್ಟರ ಹಾರ್ಟ್ಮನ್ ಅವರ ಪ್ರಕಾರ ಅಂತಾರಾಷ್ಟ್ರೀಯ ಸಂಬಂಧ ಎಂಬ ಪದವು ಅತ್ಯಂತ ವ್ಯಾಪಕ ಅರ್ಥದಲ್ಲಿ ರಾಜ್ಯಗಳ ನಡುವಿನ ಎಲ್ಲ ವ್ಯವಹಾರಗಳು ಹಾಗೂ ರಾಷ್ಟ್ರೀಯ ಗಡಿಯನ್ನು ಹಾಯ್ದು ಹೋಗುವ ಜನ, ಸರಕು ಮತ್ತು ವಿಚಾರಗಳೆಲ್ಲವನ್ನು ಕೂಡ ಒಳ ಒಳಗೊಂಡಿರ್ತದೆ. ಇಲ್ಲಿ ವ್ಯಾಖ್ಯೆಗಳನ್ನು ನಿಮಗೆ ಬೇಕಾದ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಮೂರನೇದು ಮತ್ತು ಐದನೆಯ ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ನಿಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದ ಆ ಒಂದು ವ್ಯಾಖ್ಯೆಯನ್ನು ಆಯ್ಕೆ ಮಾಡ್ಕೊಳ್ಬೋದು.
ಅಂತಾರಾಷ್ಟ್ರೀಯ ಸಂಬಂಧದ ಸ್ವರೂಪ ಏನು? ಅಂತಾರಾಷ್ಟ್ರೀಯ ಸಂಬಂಧವು ವ್ಯಕ್ತಿತ್ವದ ಬೆಳವಣಿಗೆಯಾಗಿ ಸಹಾಯ ಮಾಡ್ತದೆ. ರಾಜಕೀಯ, ಸಾಮಾಜಿಕ, ಇತರ ಸಂಬಂಧಗಳನ್ನು ತೊಳೆದುಕೊಂಡಿರುವಂಥದ್ದು. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡ್ರಾಯ್ತು. ರಾಜಕೀಯ, ಸಾಮಾಜಿಕ, ಇತರ ಸಂಬಂಧಗಳು, ವ್ಯಕ್ತಿತ್ವದ ಬೆಳವಣಿಗೆ, ಅದು ಸ್ವರೂಪದ ಒಳಗೆ ಬರ್ತದೆ. ಇನ್ನು ವ್ಯಾಪ್ತಿಯನ್ನು ನೋಡಿದಾಗ ಅವರು ಈ ರೀತಿಯ ಉದ್ದದ ಒಂದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಅದರೊಳಗೆ ಚಿಕ್ಕದನ್ನು ಆಯ್ಕೆ ಮಾಡಿಕೊಳ್ಬೇಕು. ರಾಷ್ಟ್ರಗಳು ಪರಸ್ಪರ ವ್ಯವಹಾರಗಳ ನಡುವೆ ಹೊಂದಿರುವ ಎಲ್ಲ ರೀತಿಯ ಸಂಬಂಧಗಳು ಇದರ ವ್ಯಾಪ್ತಿಯಲ್ಲಿ ಎಲ್ಲಿ ತನಕ ಒಳಗೊಂಡಿದೆ ಅಂದರೆ ವ್ಯಾ ವ್ಯವಹಾರಗಳನ್ನು ಒಳಗೊಂಡಿದೆ. ವಿದೇಶಾಂಗ ನೀತಿಯ ಅಧ್ಯಯನವನ್ನು ಮಾಡ್ತದೆ. ರಾಯಭಾರಿಗಳ ಹಕ್ಕು ಮತ್ತು ಸೌಲಭ್ಯಗಳನ್ನು ಮಾಡ್ತದೆ. ಒಪ್ಪಂದಗಳು, ಭದ್ರತಾ ವ್ಯವಸ್ಥೆಗಳನ್ನೆಲ್ಲ ಮಾಡ್ತದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಅಂಡರ್ಲೈನನ್ನು ಮಾಡಿರುವಂಥದ್ದನ್ನು ಮಾತ್ರ ಪಾಯಿಂಟ್ಸ್ ಆಗಿ ತಕ್ಕೊಳ್ತಾ ನೀವು ಅದರ ವ್ಯಾಪ್ತಿಯನ್ನು ಬರ್ಕೊಳ್ಬೇಕಾಗ್ತದೆ. ಅದು ಅಂತಾರಾಷ್ಟ್ರೀಯ ಸಂಬಂಧದ ವ್ಯಾಪ್ತಿಯಲ್ಲಿ ಬರುವಂತಹ ವಿಚಾರಗಳು, ವ್ಯವಹಾರಗಳು, ವಿದೇಶಾಂಗ ನೀತಿಯ ಅಧ್ಯಯನ, ಈ ರೀತಿಯಾಗಿ ಎಲ್ಲ ಬರ್ತದೆ. ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನು ಕೂಡ ಹಾಗೆ ಅವರು ಈ ರೀತಿಯ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಚಿಕ್ಕ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಅದರ ಪ್ರಾಮುಖ್ಯತೆ ಮತ್ತು ಮಹತ್ವ ಏನು ಅಂತ ಹೇಳಿದರೆ, ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ತದೆ, ರಾಷ್ಟ್ರಗಳು ಹಿತಾಸಕ್ತಿಗಳನ್ನು ಸಾಧಿಸಿಕೊಳ್ತದೆ, ಯುದ್ಧವನ್ನು ತಡೆಗಟ್ಟಿ ಶಾಂತಿಯನ್ನು ಸ್ಥಾಪಿಸ್ತದೆ, ವಿಶ್ವ ಸಹಕಾರ ಮತ್ತು ಅಭಿವೃದ್ಧಿಯನ್ನು ಮಾಡ್ತದೆ, ಸಹಾಯದಿಂದ ರಾಷ್ಟ್ರೀಯತೆಯಲ್ಲಿರುವ ಗುಣದೋಷಗಳನ್ನು ತಿಳಿದುಕೊಳ್ಬೋದು. ನಾಗರಿಕರು ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕಾದರೆ ರಾಷ್ಟ್ರೀಯ ಪ್ರಜ್ಞೆಯೊಂದಿಗೆ ಅಂತಾರಾಷ್ಟ್ರೀಯ ಪ್ರಜ್ಞೆ ಕೂಡ ಇರಬೇಕು. ಅದೆಲ್ಲ ಕೂಡ ಆ ಪಾಯಿಂಟ್ಸ್ ಒಳಗೆ ಬರ್ತದೆ ನೋಡಿ. ನೀವು ಆ ಒಂದು ಸಾಲುಗಳನ್ನು ಒಮ್ಮೆ ಓದಿ ಆ ಸಾಲುಗಳಲ್ಲಿ ಯಾವುದು ಮುಖ್ಯ ಅಂತ ನಿಮಗೆ ಅನ್ನಿಸ್ತದ ಅದನ್ನು ಒಂದು ಪೆನ್ ಅಥವಾ ಪೆನ್ಸಿಲ್ನ ಸಹಾಯದಿಂದ ಒಂದು ಅದರ ಆ ಒಂದು ಪಾಯಿಂಟ್ಸಿಗೆ ಗೆರೆಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಆವಾಗ ಮತ್ತೊಮ್ಮೆ ಓದಬೇಕಾದ್ರೆ ಅದನ್ನೇ ನೀವು ಪಾಯಿಂಟ್ಸ್ ಆಗಿ ತಗೊಂಡು ಓದಲಿಕ್ಕೆ ಆಗ್ತದೆ. ಇಲ್ಲಿ ನಾನು ಓದ್ಕೊಳ್ಳುವಾಗ ನನಗೆ ಅದು ಮುಖ್ಯವಾದ ವಿಚಾರ ಎನ್ನುವಂಥದ್ದನ್ನು ನೀ ನಾನು ಅದನ್ನು ಗೆರೆಯನ್ನು ಹಾಕಿಕೊಂಡಿರುವಂಥದ್ದು. ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವ. ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ವಿಧಾನಗಳು ಮತ್ತು ದೃಷ್ಟಿಕೋನಗಳು ಬರುವಂಥದ್ದು. ಅದರಲ್ಲಿ ಎರಡು ಮುಖ್ಯವಾದ ದೃಷ್ಟಿಕೋನಗಳು, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ವೈಜ್ಞಾನಿಕ ದೃಷ್ಟಿಕೋನ. ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ಐತಿಹಾಸಿಕ ವಿಧಾನ, ಅಂತಾರಾಷ್ಟ್ರೀಯ ಸಂಸ್ಥೆ ವಿಧಾನ, ಅಂತಾರಾಷ್ಟ್ರೀಯ ಕಾನೂನು ವಿಧಾನ ಬರುವಂಥದ್ದು. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನಾಲ್ಕು ಪಾಯಿಂಟ್ಸ್ ಬರ್ತದೆ. ವ್ಯವಸ್ಥೆ ಸಿದ್ಧಾಂತ ಅಥವಾ ವಿಧಾನ, ಕ್ರೀಡಾ ಸಿದ್ಧಾಂತ, ತೀರ್ಮಾನವನ್ನು ತೆಗೆದುಕೊಳ್ಳುವ ಸಿದ್ಧಾಂತ, ಶಕ್ತಿ ಅಥವಾ ಅಧಿಕಾರದ ಸಿದ್ಧಾಂತಗಳು, ಈ ವಿಚಾರ ಬರುವಂಥದ್ದು. ಇನ್ನು ಘಟಕ ಮೂರರಲ್ಲಿ ನೋಡಿದರೆ ರಾಷ್ಟ್ರೀಯ ಶಕ್ತಿಯ ಸ್ವರೂಪ, ಪ್ರಾಮುಖ್ಯತೆ, ಗೋಚರ ಅಂಶಗಳು. ರಾಷ್ಟ್ರೀಯ ಶಕ್ತಿ ಅಂದರೆ ರಾಜ್ಯ ವ್ಯವಸ್ಥೆಯ ಒಂದು ಲಕ್ಷಣ. ರಾಷ್ಟ್ರೀಯ ಶಕ್ತಿ ಇಡೀ ರಾಜ್ಯ ವ್ಯವಸ್ಥೆಯನ್ನೇ ರಕ್ಷಿಸುವಂತಹ ಒಂದು ಬಲ. ನಮ್ಮ ಇಡೀ ರಾಷ್ಟ್ರವನ್ನು ರಕ್ಷ ರಕ್ಷಿಸುವಂಥ ಒಂದು ಬಲವನ್ನು ನಾವೇನು ಹೇಳ್ತೇವೆ, ರಾಷ್ಟ್ರೀಯ ಶಕ್ತಿ ಅಂತ ಹೇಳ್ತೇವೆ. ಇಲ್ಲಿ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು, ವ್ಯಾಖ್ಯೆಗಳನ್ನು ನೋಡ್ಕೊಳ್ಳಿ.
ಶಕ್ತಿಯನ್ನು ಬಲ, ಸಾಮರ್ಥ್ಯ, ಪ್ರಭಾವ, ಒತ್ತಡ ಮುಂತಾದ ಹೆಸರುಗಳಿಂದ ಗುರುತಿಸಲಾಗ್ತದೆ. ಅದರ ಪ್ರಾಮುಖ್ಯತೆ ಒಂದೊಂದು ನಾವು ಪಾಯಿಂಟ್ಸನ್ನು ನಾವೇ ಮಾಡ್ಕೊಳ್ಬೇಕು. ಇಲ್ಲಿ ಅವರು ಪಾಯಿಂಟ್ಸನ್ನು ಕೊಡಲಿಲ್ಲ, ನಾನು ಅಂಡರ್ಲೈನನ್ನು ಮಾಡಿ ಇಟ್ಟಿದ್ದೇನೆ. ಅದು ತುಂಬಾ ಅದರಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ನೀವು ಬರಿತಾ ಹೋಗ್ಬೋದು. ನೋಡ್ಕೊಳ್ಳಿ, ನೋಡಿಕೊಂಡು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿ ಗುರುತನ್ನು ಹಾಕ್ಕೊಳ್ಳಿ. ಇಪ್ಪತ್ತೊಂದನೇ ಪುಟ ಸಂಖ್ಯೆಯಲ್ಲಿದೆ ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆಯಲ್ಲಿ ಒಟ್ಟು ಹನ್ನೊಂದು ಪಾಯಿಂಟ್ಸನ್ನು ನಾನು ಮಾಡ್ಕೊಂಡಿದ್ದೇನೆ. ಹನ್ನೊಂದು ಪಾಯಿಂಟ್ಸು. ಇನ್ನೂ ಹೆಚ್ಚಿನ ಪಾಯಿಂಟ್ಸ್ ನೀವು ಮಾಡ್ಕೊಳ್ಬೋದು. ಆ ಸಾಲುಗಳನ್ನು ಓದ್ಕೊಂಡಾಗ ನಿಮಗೆ ಅದರಲ್ಲಿ ಮುಖ್ಯವಾದ ವಿಚಾರ ಬಂದಾಗ ಗುರುತನ್ನು ಹಾಕ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿಯು ರಾಜ್ಯದ ಮುಂದುವರಿಕೆಗೆ ಅನಿವಾರ್ಯವಾಗಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಆಳವಾಗಿ ತಿಳಿದುಕೊಳ್ಬೋದು. ರಾಜಕೀಯ ಚಟುವಟಿಕೆಯ ಶಕ್ತಿಯಾಗಿದೆ. ರಾಷ್ಟ್ರದ ಭದ್ರತೆಯನ್ನು ಕಾಪಾಡಲಿಕ್ಕೆ ಸಹಕಾರಿಯಾಗಿದೆ. ವಿದೇಶಗಳಲ್ಲಿನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಲು ಅಗತ್ಯ. ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಒಂದು ದೇಶದ ಪ್ರತಿಷ್ಠೆ, ಹಿರಿಮೆ, ವರ್ಚಸ್ಸನ್ನು ಹೆಚ್ಚಿಸಲಿಕ್ಕೆ ಇದು ಬೇಕಾಗಿರ್ತದೆ. ಈ ರೀತಿಯಾಗಿ ಪಾಯಿಂಟ್ಸನ್ನು ಹನ್ನೊಂದು ಪಾಯಿಂಟ್ಸ್ ತನಕ ಮಾಡಿದ್ದೇನೆ ನೋಡಿ. ಇನ್ನು ಹೆಚ್ಚಿನ ಪಾಯಿಂಟ್ಸ್ಗಳು ನಿಮಗೆ ಸಿಕ್ಕಿದರೆ ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ಇನ್ನು ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು. ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳಲ್ಲಿ ಎರಡು ಮುಖ್ಯವಾಗಿರುವಂಥದ್ದು ಗೋಚರ ಅಥವಾ ಸ್ಥಿರ ಮೂಲಾಂಶಗಳು, ಅಗೋಚರ ಅಥವಾ ಸ್ಥಿರ ಮೂಲಾಂಶಗಳು. ಅವರು ಪ್ರತ್ಯೇಕವಾಗಿಯೂ ಕೂಡ ಕೇಳ್ಬೋದು, ಜೊತೆಯಾಗಿ ಕೂಡ ಕೇಳ್ಬೋದು. ಜೊತೆಯಾಗಿ ಹದಿನೈದು ಅಂಕಕ್ಕೆ ಕೇಳ್ತಾರೆ ಸ್ನೇಹಿತರೆ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳನ್ನು ವಿವರಿಸಿ ಅಂತ ಕೇಳಿದಾಗ ನಾವು ಆ ಎರಡು ಮುಖ್ಯವಾದ ವಿಚಾರಗಳನ್ನು ಕೂಡ ಬರೆದು ಅದರ ಪಾಯಿಂಟ್ಸ್ಗಳನ್ನೆಲ್ಲ ವಿವರಿಸ್ತಾ ಹೋಗಬೇಕು. ಒಂದು ವೇಳೆ ಅವರು ಕೇವಲ ಗೋಚರ ಮತ್ತು ಅಥವಾ ಸ್ಥಿರ ಮೂಲಾಂಶಗಳನ್ನು ಮಾತ್ರ ಕೇಳಿದರೆ ಈ ನಾಲ್ಕು ಪಾಯಿಂಟ್ಸ್ಗಳನ್ನು ವಿವರಿಸಬೇಕು. ಅಗೋಚರ ಕೇಳಿದರೆ ಅದನ್ನು ಮಾತ್ರ ವಿವರಿಸಬೇಕು. ಈಗ ಇದರಲ್ಲಿ ಎರಡು ಪಾಯಿಂಟ್ಸ್ಗಳಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ಗಳನ್ನು ಕೂಡ ಕಾಣ್ಬೋದು. ಅವರು ಪಾಯಿಂಟ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು ಕೂಡ ಇಲ್ಲಿ ಅಗೋಚರ ಶಕ್ತಿಯ ಮೂಲಾಂಶಗಳ ಪಾಯಿಂಟ್ಸ್ಗಳಿದೆ. ಸೈದ್ಧಾಂತಿಕ ವಿಚಾರ, ನಾಯಕತ್ವ, ರಾಷ್ಟ್ರೀಯ ಕಾರ್ಯಚೈತನ್ಯ, ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು, ಒಟ್ಟು ಏಳು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಇಲ್ಲೇ ಅವರು ಕೊಟ್ಟಿದ್ದಾರೆ ನೋಡಿ, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ನೈತಿಕತೆ, ಅಂತಾರಾಷ್ಟ್ರೀಯ ಕಾನೂನು, ಜಾಗತಿಕ ಅಭಿಪ್ರಾಯ, ಶಕ್ತಿ ಸಮತೋಲನ, ನಿಶಕ್ತೀಕರಣ, ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಸಾಮೂಹಿಕ ಭದ್ರತಾ ವ್ಯವಸ್ಥೆ. ಈ ರೀತಿಯಾದ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ, ಅರ್ಥ ಮಾಡಿಕೊಂಡು ಕಲೀರಿ. ಒಂದು ವೇಳೆ ನಿಮಗೆ ಅರ್ಥನೇ ಆಗ್ತಾ ಇಲ್ಲ ಅಂತಂದರೆ ಬಾಯಿಪಾಠ ಮಾಡಿ ಆದರೂ ಆ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಇನ್ನು ವಿದೇಶಾಂಗ ನೀತಿಯ ಸ್ವರೂಪ ಪ್ರಾಮುಖ್ಯತೆ, ಅದರ ಸಂಬಂಧಗಳು, ವಿದೇಶಾಂಗ ನೀತಿಯ ಪ್ರಾಮುಖ್ಯತೆಯನ್ನು ಕೂಡ ಹಾಗೆ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ. ಈ ರೀತಿ ಗುರುತನ್ನು ಹಾಕ್ಕೊಂಡಿರುವಂಥದ್ದನ್ನೆಲ್ಲ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಅವುಗಳಿಗಿರುವ ಸಂಬಂಧವನ್ನು ಕೂಡ ಹಾಗೆ ನೀವು ಒಮ್ಮೆ ಓದ್ಕೊಂಡು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ವಿದೇಶಾಂಗ ನೀತಿಯ ವಿವಿಧ ಅಂಗಗಳು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಕಾರ್ಯಾಂಗ, ಶಾಸಕಾಂಗ, ವಿದೇಶಾಂಗ ವ್ಯವಹಾರದ ಇಲಾಖೆಗಳು, ವಿದೇಶಿ ಸೇವಾ ವ್ಯವಸ್ಥೆ, ರಾಯಭಾರಿಗಳ ಪಾತ್ರ.
ಇನ್ನು ಘಟಕ ಆರರಲ್ಲಿ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು, ಆಂತರಿಕ ಅಂಶ ಮತ್ತು ಬಾಹ್ಯ ಅಂಶಗಳೆನ್ನುವ ಎರಡು ಪಾಯಿಂಟ್ಸ್ಗಳಿದೆ. ಆಂತರಿಕ ಅಂಶಗಳಲ್ಲಿ ಇವಿಷ್ಟು ವಿಷಯಗಳು ಬರ್ತದೆ. ಭೌಗೋಳಿಕ ಅಂಶ, ಐತಿಹಾಸಿಕ ಅಂಶ, ಅರ್ಥವ್ಯವಸ್ಥೆ, ತಾಂತ್ರಿಕತೆ, ರಾಷ್ಟ್ರದ ಹಿತಾಸಕ್ತಿ, ರಾಜ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಎನ್ನುವಂತಹ ಪಾಯಿಂಟ್ಸ್ಗಳು ಬರ್ತದೆ. ಇನ್ನು ವಿದೇಶಾಂಗ ನೀತಿ ನಿರ್ಧರಿಸುವ ಅಂಶಗಳಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯ, ಅಂತಾರಾಷ್ಟ್ರೀಯ ಸಂಪನ್ಮೂಲಗಳು, ವಿಶ್ವ ಅಭಿಪ್ರಾಯ, ರಾಯಭಾರತ್ವ, ಇವಿಷ್ಟು ವಿಚಾರಗಳು ಅಲ್ಲಿ ಬರುವಂಥದ್ದು. ಇನ್ನು ಮುಂದೆ ಬ್ಲಾಕ್ ಎರಡು ಬರುವಂಥದ್ದು, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ ಸ್ನೇಹಿತರೆ. ಇವಾಗ ಬ್ಲಾಕ್ ಒಂದರಲ್ಲಿರುವಂಥ ಇವಿಷ್ಟು ವಿಚಾರಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಸಾಕಾಗ್ತದೆ. ಸಾಧಾರಣವಾಗಿ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಓದಿದರೆ ಅದನ್ನು ನಿಮಗೆ ಒಂದು ಗಂಟೆಯ ಒಳಗೆ ಇದನ್ನೆಲ್ಲ ಕೂಡ ಮುಗಿಸ್ಕೊಳ್ಬೋದು. ಆ ಪಾಯಿಂಟ್ಸ್ಗಳನ್ನು ಒಂದು ಬರೆದಿಟ್ಕೊಳ್ಳಿ. ನೀವು ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಒಂದು ವೇಳೆ ಬೇಡ ನನಗೆ ಪುಸ್ತಕದಲ್ಲಿ ಓದ್ಕೊಳ್ತೇನೆ ಅಂತಾದರೆ ಹಾಗೆ ಕೂಡ ಓದ್ಕೊಳ್ಬೋದು. ಆದರೆ ಒಂದು ಪೇಪರ್ ಅಲ್ಲಿ ಸಪ್ರೇಟಾಗಿ ಪೇಪರಲ್ಲಿ ಪ್ರಶ್ನೆಗಳನ್ನು ಬರೆದು ಅದರ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋಗುವಂಥದ್ದು ಮಾಡಿದರೂ ಕೂಡ ನಿಮಗೆ ಪರೀಕ್ಷೆಯ ಹಿಂದಿನ ದಿವಸ ಓದ್ಕೊಳ್ಳಿಕ್ಕೆ, ಹಾಗೆ ಪರೀಕ್ಷೆಗೆ ಹತ್ತಿರ ಬರಬೇಕಾದ್ರೂ ಕೂಡ ಅದರ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿಕ್ಕೆ ತುಂಬಾ ಸುಲಭ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.